ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಮಧ್ಯಾಹ್ನದ ಹೊತ್ತು. ನಾನು ಒಂದಿಷ್ಟು ಬೆಂಡೆಕಾಯಿ ಬೇಕಾಗಿದ್ವು, ತಗೊಂಡು ಹೋಗಿ ಬಂದೀನಿ. ಇದ್ರಾಗ ಮತ್ತೆ ನೆಕ್ಸ್ಟ್ ಹಾರ್ವೆಸ್ಟು ನಿಮಗೆ ತೋರಿಸ್ತೀನಿ. ಹೂ ನೋಡ್ರಿ ಎಷ್ಟು ಚೆನ್ನಾಗಿ ಬಿಟ್ಟವ. ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಮಳೆ ಏನು ಪೂರ್ತಿನೇ ಕಮ್ಮಿ ಆಗಿದೆ. ಗಿಡಗಳಿಗೆ ನೀರು ಹಾಕಬೇಕು, ಸ್ವಲ್ಪ ನೀರನ್ನು ಹಾಕಿ ಹೋಗ್ತೀನಿ. ನಾನು ಊರಿಗೆ ಹೋಗ್ತೀನಿ, ಊರಿಗೆ ಹೋಗಿ ಮತ್ತು ನಾಳೆ ಬರ್ತೀನಿ. ನಾಳೆದು ಮತ್ತು ಇದು ಫುಲ್ ವಿಡಿಯೋ ಕಂಟಿನ್ಯೂ ಆಗಿರುತ್ತಾ ನೋಡಿರಿ, 2 ದಿವ್ಸದ ವಿಡಿಯೋ. ಆಮೇಲೆ ನಾನು ಬಂದಮೇಲೆ ಸ್ವಲ್ಪ ಗಾರ್ಡನ್ ಕ್ಲೀನ್ ಮಾಡ್ಕೊಂಡೀನಿ. ಅದಲ್ಲದೆ ವಿಡಿಯೋ ಕೊನೆವರೆಗೂ ನೋಡಿರಿ, ಕೊನೆಯವರೆಗೂ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ನನ್ನ ಗಾರ್ಡನಲ್ಲಿ ನನಗೆ ಕಂಡು ಬಂದಿದ್ದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡಿರಿ, ಇದು ಕೈಟ್ ಹಾರಿಸ್ಬಿಟ್ಟು ಹೆಂಗೆ ಸಿಗಾಕಿರೋದು ಗಿಡಕ್ಕೆ. ಸೊ ಇಲ್ಲಿ ಬೆಂಡೆಕಾಯಿಗಳು ಎಷ್ಟಾಗಿ ವಾಶ್ ಕಟ್ಕೊಂಡು ಹೋಗ್ತೀನಿ. ಮತ್ತೆ 2 ದಿನ, ಒಂದೇ ದಿನ ಬಿಟ್ಟರೆ, 2 ದಿನ ಬಿಟ್ಟರೆ ಮತ್ತೆ ಅವು ಇರೋ 2-3 ಬೆಂಡೆಕಾಯಿ ಬರ್ತವೆ. ಹಿಂಗೆ ಒಂದು 4-4 ದಿವಸ ಆದರೆ ಸಾಕು, ನಮಗೆ ಒಂದು ಪಾವು ಕೆಜಿ ಮೇಲೆ 300 ಗ್ರಾಮ್ 400 ಗ್ರಾಮ್ವರೆಗೂ ನಮಗೆ ಬೆಂಡೆಕಾಯಿ ಸಿಗ್ತಾವೆ. ಸೊ ಅದನ್ನು ನಾವು ಆವಾಗಿಂದ ಅವಾಗನ ಮಾಡಿಕೊಂಡು ಊಟ ಮಾಡಿಕೊಂಡು, ಸಾರಿ ಅಡುಗೆ ಮಾಡ್ಕೋಬೋದು ಅದನ್ನು. ಸೊ ಒಂದೆರಡು ದಿನ ವೇಟ್ ಮಾಡಿದರೆ ಸಾಕು. ಸೊ ಇದು ಗಾರ್ಡನ್ ಅವಸ್ಥೆ ನೋಡಿರಿ. ಈಗ ನೀರು ಹಾಕಿ ನಾನು ಊರಿಗೆ ಹೋಗ್ತೀನಿ, ನಾಳೆ ಬರ್ತೀನಿ. ಸೊ ನಾಳೆ ಬಂದಮ್ಯಾಗ ಸಾಯಂಕಾಲದ ಹೆಂಗಿತ್ತು ಅಂತ ವೀಡಿಯೋ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಹೂವು ಅರಳ್ತಾ ಇದೆ ಒಂದೊಂದೇ ಒಂದೊಂದೇ. ಮಿಕ್ಸ್ ಕಲರ್ ನೋಡ್ರಿ, ಇದು ಎಷ್ಟು ಚಂದ ಬಂದದಂತ. ಕಲರ್ ನೋಡ್ರಿ ಎಷ್ಟು ಚೆನ್ನಾಗೈತೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನನಗೆ ಸೀಡ್ಸ್ ಕಳ್ಸೋಕೆ ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇದೆ, ಅವ್ರದ್ದು ಅಪ್ಡೇಟ್ ನಿಮಗೆ ಇದ್ರಾಗ ಕೊಟ್ಟಿರ್ತೀನಿ ಅಂತ. ಫುಲ್ ವಿಡಿಯೋ ನೋಡಿರಿ, ನೋಡಿದ ಮೇಲೆ ನನಗೆ ಹೇಳ್ರಿ. ಆಮೇಲೆ ಇನ್ನೊಂದು, ಇದ್ರಾಗ ಸರ್ಪ್ರೈಸ್ಗಳು ಏನೆಲ್ಲ ಇದ್ವು ಅಂಥೇಳಿ ಎಷ್ಟು ಜನಕ್ಕೆ ಗೊತ್ತೈತೆ ಅದು ಕೆಳಗಡೆ ನೀವು ಕಮೆಂಟ್ನಾಗ ಹಾಕ್ರಿ. ಆ ಕಮೆಂಟ್ನಲ್ಲಿ ಒಂದು ಇಬ್ಬರನ್ನ ನಾನು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಫ್ರೀ ಸೀಡ್ಸ್ ಕೊಡ್ತೀನಿ. ಫ್ರೀ ಸೀಡ್ಸ್ ಕೊಡ್ತೀನಿ. ನನಗೆ ಇಷ್ಟ ಇರೋದು ಅಥವಾ ನನ್ನ ಹತ್ರ ಇರೋದು ಎಕ್ಸ್ಟ್ರಾ ಇರೋದನ್ನು ಕಳಿಸ್ತೀನಿ. ಆಮೇಲೆ ಕಮೆಂಟಲ್ಲಿ ಫುಲ್ ವೀಡಿಯೋ ನೋಡಿರಬೇಕು, ಮತ್ತು ಕರೆಕ್ಟಾಗಿ ಕಮೆಂಟ್ ಹಾಕಿರ್ಬೇಕು. ನಂಗೆ ಅರ್ಥ ಆಗಿಲ್ಲ ಅಂದರೂ ನಾನು ಹಾಕಂಗಿಲ್ಲ. ಸೊ ಓಕೆ, ಏನೇನು ಸರ್ಪ್ರೈಸ್ ಐತಂತ ಬರ್ರಿ ನೋಡಿರಿ. ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಸಾಯಂಕಾಲ ಟೈಮು. ಇಲ್ಲಿ ನೋಡ್ರಿ, ಫ್ಲವರ್ಸು ಇವಾಗ ಅರಳ್ತಾ ಇದೆ. ಈಗ ಆ್ಯಕ್ಚುಲಿ ಏನು ಕೆಲಸ ಅದ ಅಂದರೆ, ಸ್ವಲ್ಪ ಎಲ್ಲೋ ಮತ್ತೆ ಮೋಡ ಬರಂಗಾಗೈತೆ, ಮಳೆ ಬರಂಗ, ಹಾಗೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣಂತ. ಸೊ ಅಲ್ಲಿ ಅಲ್ಲಿ ಕಸ ಜಮಾ ಆಗ್ಯದ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ. ಆಮೇಲೆ ನಾನೇನು ಹೊಸ ಗಿಡ ಹಾಕಿದ್ನಲ್ಲ, ಅದಾದಮೇಲೆ ಅದನ್ನು ಕ್ಲೀನ್ ಮಾಡಿಲ್ಲ. ಸೊ ಅದಿಷ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದಾದಮೇಲೆ ಇಲ್ಲಿ ನೋಡ್ರಿ ಹೊಸ ಕಾಯಿಗಳು. ಸೊ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ಬೆಳಗ್ಗೆ ಎಲ್ಲ ಸ್ವಲ್ಪ ಹೂಗಳಿದಾವೆ, ಹೂಗಳು ತೊಗೊಂಡೋಗೋಣ ಅಂತ. ಹಾಗೆ ಒಂದು ಸರ್ಪ್ರೈಸ್ ಇತ್ತು ನನಗೂ ಮತ್ತು ನಿಮಗೂ. ನಾನು ಗಾರ್ಡನ್ನಾಗ ಈ ಥರ ಸಣ್ಣ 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 ಗಿಡ ಏನು ಎದ್ದಿರ್ತಾವಲ್ಲ, ಅವು ನಾವು ಕಟ್ ಮಾಡೋಂಗಿಲ್ಲ, ಅಂದ್ರೆ ತೆಗೆದು ಬಿಸಾಕಂಗಿಲ್ಲ. ಯಾಕೆ ತೆಗೆದು ಬಿಸಾಕಂಗಿಲ್ಲ ಅಂದ್ರೆ, ಯಾಕೆಂದ್ರೆ ಸೀಡ್ಸು ಒಂದು ಸತಿ ಸೀಡ್ಸ್ ಸೇವ್ ಮಾಡೋಕ್ಕಾಗಿರಲ್ಲ ಅಥವಾ ಸೀಡ್ಸ್ ಹಾಕಿದ್ದು ಬೆಳೆದಿರಂಗಿಲ್ಲ. ಅದು ಮಣ್ಣನ್ನು ನಾವು ಯೂಸ್ ಮಾಡಿದಾಗ ಬೇರೆ ಕಡೆ ಆ ಸೀಡ್ಸು ಬಂದು ಹೂವು ಕೊಡ್ತಿರ್ತದೆ. ಇದನ್ನು ನೋಡ್ರಿ, ಇಲ್ಲಿ ಈ ಗಿಡ ಎದ್ದದ. ನಾನು ಇದನ್ನು ತೆಗ್ದಿಲ್ಲ. ಇದೇನು ದೇಸಿ ವೆರೈಟಿನೋ ಅಥವಾ ನಾನು ತರಿಸಿ ಹಾಕಿರೋದು ಸೀಡ್ಸ್ ಎಲ್ಲ ಹೋಗಿ ಇಲ್ಲಿ ಬಿದ್ದದ ಗೊತ್ತಿಲ್ಲ ಅಂಥೇಳಿ ನಾನು ಇದನ್ನು ಹಾಗೆ ಇಟ್ಟಿರ್ತೀನಿ, ತೆಗಿಯಂಗಿಲ್ಲ ಫಸ್ಟ್ ಫ್ಲವರ್ ಬರೋವರೆಗೂ. ಈಗ ಅದ್ರಾಗ ಸರ್ಪ್ರೈಸ್ ಏನಾಗೈತಂದ್ರೆ, ಇಲ್ಲಿ ನೋಡ್ರಿ, ಈ ಗಿಡದಲ್ಲಿ ನನಗೆ ಸರ್ಪ್ರೈಸ್ ಅಂದ್ರೆ ಒಂದು ಇದರಲ್ಲಿ ಕಾಯಿ ಬರಲಿ, ಒಂದೇ ಬರಲಿ ಎರಡೇ ಬರಲಿ, ಈ ಸತಿ ಬಂದಂಥ ಇವು ಕಾಯಿಗಳು ನೋಡ್ರಿ ಎಷ್ಟು ಚಂದ ದಪ್ಪ ದಪ್ಪನೂ ಆಗ್ಯದ. ನಾನು ನೋಡೇ ಇಲ್ಲ. ಇಲ್ಲಿ ನೋಡ್ರಿ ಅಲ್ಲೊಂದು ಅಲ್ಲೊಂದು. ಸೊ ಇನ್ನೂ ಎಲ್ಲಿ ಬಂದದ ಗೊತ್ತಿಲ್ಲ, ಜಸ್ಟ್ ನಾನು ನೋಡಿದ ಮಾತ್ರ ಇಷ್ಟೇ ನಿನ್ನೆ ಸಾಯಂಕಾಲ. ಇಲ್ಲೊಂದೆರಡು ಇದಾವೇನೋ ಹ್ಞೂ ನೋಡ್ರಿ, ನಾನು ಇನ್ನೂ ನೋಡೋ ಇಲ್ಲ ಅಲ್ಲಿ ಇಲ್ಲಿ ಎಲ್ಲಾಗಿದಾವ ಅಂಥೇಳಿ. ಇನ್ನು ಆ ಕಡೆ ಹೋದರೆ ಗೊತ್ತಾಗುತ್ತಾ. ಚಿಗುರು ಬಂದಿದೆ, ಹೊಸ ಚಿಗುರು, ಹೂವು ಬರ್ಲಿಕತ್ತಾವ. ಇದು ಬ್ಯಾಸ್ಗಿನಾಗ ಹೂ ಬಂದು ಯಾವುದು ಕಾಯಿ ಆಗಿರಲಿಲ್ಲ, ಬಟ್ ಇವಾಗೇನು ಬಂದವಲ್ಲ ಇವು ಕಾಯಿ ಆಗ್ಲಿಕತ್ತಾವ. ಆಮೇಲೆ ಈ ಫ್ರೂಟ್ಸು ದೊಡ್ಡ ಆಗ್ಯಾವ ನೋಡ್ರಿ ಫ್ರೆಂಡ್ಸ್, ಫ್ರೂಟ್ಸು ದೊಡ್ಡದಾಗ್ಯದ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟೊಂದು ಹೂಗಳಾಗಿದಾವೆ. ಇದು ಒಂದು ಸರ್ಪ್ರೈಸಾ. ಇನ್ನೊಂದು ಸರ್ಪ್ರೈಸ್ ಹೇಳ್ತೀನಿ ನಿಮಗೆ. ಇನ್ನೊಂದು ಸರ್ಪ್ರೈಸ್ ಅಂದ್ರೆ ಅದೇ ಥರ ನಾನು ಹೇಳಿದ್ನಲ್ಲ, ಅದೇ ಗಿಡ ಯಾಕೆ ತೋರಿಸಿದ್ದೆ ನಿಮಗೆ ಅಂದ್ರೆ, ಇಲ್ಲಿ ನೋಡ್ರಿ, ಇದು ಸೀಡ್ಸ್ ತಂದು ಹಾಕಿದಾಗ ಸೀಡ್ಸು ಬಂದೇ ಇರಲಿಲ್ಲ. ಹೂ ಅಂದರೆ ಗಿಡ ಬಂದೇ ಇರಲಿಲ್ಲ. ಗಿಡ ಯಾವಾಗ ಬಂದು ಹೋಯ್ತೋ ಅಥವಾ ಏನಾಯ್ತೋ, ಸೀಡ್ಸ್ ನೀರು ಸರಿ ಹಾಕಿಲ್ಲ, ಗಿಡ ಸ್ವಲ್ಪರಾಗೆ ಸತ್ತೋಯ್ತೇನೋ ಅಂತ ಹಿಂಗೆಲ್ಲ ಅಂದ್ಕೊಂಡಿದ್ದೆ ನಾನು. ಹೂ ಅರಳುತ್ತಲ್ಲ, ಇವತ್ತು ನೋಡಿದಾಗ ನಂಗೆ ಸರ್ಪ್ರೈಸ್ ಆಯಿತು. ಯಾಕೆಂದ್ರೆ ದೇಸಿ ವೆರೈಟಿ ಐತೆ ನನ್ನ ಕಡೆ, ಒಂದು 2-3 ಕಡೆ ಅಲ್ಲಿ ಇಲ್ಲಿ ಹೂ ಬಿದ್ದಿರ್ತಾವೆ, ಹೂವು ಹಾಗೆ ಹೇಳ್ತಿರ್ತಾವಲ್ಲ ಅಂತ ಸುಮ್ಮನೆ ಇರ್ತೀನಿ. ಆದ್ರೂ ನಾನು ಹೂ ಬರೋವರೆಗೆ ಮಾತ್ರ ವೇಟ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇದು ಪಿಂಕ್ ಕಲರ್ದು ಹೂ ಬಂದದೆ, ಪಿಂಕ್ ಕಲರ್ ಹೈಬ್ರಿಡ್ ವೆರೈಟಿ ವಿಂಕ. ನಾನು ಸೀಡ್ಸ್ ಈ ಸರಿ ಹಾಕಿದ್ದೆ. ಆಮೇಲೆ ರೆಡ್ ಕಲರ್ದು ನಾನು ಅಡೆನಿಯಮ್ ಗಿಡ ತರಿಸ್ಕೊಂಡಾಗ ಸೀಡ್ಸ್ ಕೊಟ್ಟಿದ್ದರು, ಆ ಸೀಡ್ಸನ್ನು ನಾನು ಹಾಕೀನಿ, ಅವನು ಬಂದಿಲ್ಲ. ಹಾಗಾಗಿ ಆ ಮಣ್ಣಿನಲ್ಲಿನೂ ಮತ್ತೆ ಸೀಡ್ಸ್ ಬಂದರೂ ಬರ್ಬೋದು, ಇದು ಗಿಡ ಬಂದರೂ ಬರ್ಬೋದು. ಹಾಗಾಗಿ ವೇಟ್ ಮಾಡ್ತಿರ್ತೀನಿ ನಾನು, ಯಾವುದನ್ನು ಹಿಂಗೆ ಜಲ್ದಿ ಜಲ್ದಿ ತೆಗಿಯೋಕೆ ಹೋಗಂಗಿಲ್ಲ. ಇದ್ರಾಗ ಸೈಜ್ ನೋಡ್ರಿ ಎಷ್ಟು ದೊಡ್ಡದು ಬಂದದ ಈಗ. ಆಮೇಲೆ ನಿನ್ನೆ ನಾನು ಫುಲ್ಲು ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಲ್ಲ, ಈ ಕಡೆಯಿಂದೆಲ್ಲ ಕ್ಲೀನ್ ಮಾಡಿಕೊಂಡು ಒಂದಿಷ್ಟು ಅಲ್ಲಿ ಅಲ್ಲಿ ಇದನ್ನು ಪಾಟ್ಗಳನ್ನ ಚೇಂಜ್ ಮಾಡ್ಕೊಂಡಿನಿ ಆ ಕಡೆ ಈ ಕಡೆ. ಆಮೇಲೆ ಮಣ್ಣುಗಳು ಎಲ್ಲೆಲ್ಲಿ ಹಾಕೋಬೇಕಿತ್ತು ಹಾಕ್ಕೊಂಡು, ಇದರಲ್ಲಿ ಇದು ಒಂದು ನೆಟ್ಟಿನ ಫುಲ್ ಗಿಡ ತೆಳಗೆ ಬಿದ್ದು ಬಿಟ್ಟಿತ್ತಿದು. ಹಾಗಾಗಿ ಈ ಗಿಡಕ್ಕೆ ಒಂದು ಸಪೋರ್ಟ್ ಕೊಟ್ಟು, ಇದು ನಾನು ಮೀಶೋನಲ್ಲಿ ತರಿಸಿದ್ದು ಒಂದು 5 ಸೆಟ್ಟಿನ ಒಂದಿತ್ತಲ್ಲ, ಅದ್ರಾಗಿಂದ ಇನ್ನೊಂದು 2-3 ಇದಾವೆ, ಅವನ್ನ ಒಂದೊಂದೇ ಒಂದೊಂದೇ ಈ ರೀತಿ ಯೂಸ್ ಮಾಡ್ಕೊಲಿಕತ್ತೀನಿ. ಆಮ್ಯಾಗ ಈ ಸತಿ ಮಲ್ಬೆರಿ ನೋಡ್ರಿ, ಮಲ್ಬೆರಿ ಹಣ್ಣಾಗ್ಲಿಕತ್ತಾವ ಒಂದೊಂದೇ. ಈ ಇಷ್ಟ ಆದರೆ ಸ್ವೀಟ್ ಆಗಿರ್ತದೆ. ಇವು ರೆಡ್ ರೆಡ್ ಇರೋವೆಲ್ಲ ಇಲ್ಲಿ ನೋಡ್ರಿ ಎಲ್ಲ ಕಡೆ ಆಗಿದಾವೆ. ಈ ರೆಡ್ ರೆಡ್ ಇರೋವೆಲ್ಲ ಏನಾಗಿರ್ತಾವಂದ್ರೆ ಹುಳಿ ಹುಳಿ ಇರ್ತಾವೆ ಇನ್ನೂ ಸ್ವಲ್ಪ. ಇಲ್ಲಿ ನೋಡ್ರಿ, ಈ ಕಡೆ ಈ ಗಿಡಕ್ಕೆ ನೋಡ್ರಿ ಎಷ್ಟೊಂದಾಗಿದಾವೆ. ಇದೆಲ್ಲ ಸ್ವಲ್ಪ ಹಣ್ಣಾಗಿತ್ತಂದ್ರೆ ತೆಗಿಯಕ್ಕೆ ಚಲೋ. ಇನ್ನೊಂದು ನಾಳೆ ಅಥವಾ ನಾಳೆ ತೆಗೆದ್ರೆ ಆಯ್ತು ಅಂತ ಹೇಳಿ ಸುಮ್ಮನೆ ಬಿಟ್ಟಿನಿ ನಾನು. ಸೊ ಇವು ಒಂದಿಷ್ಟು ನನ್ನ ಗಾರ್ಡನ್ದು ಅಪ್ಡೇಟ್ ಆಗಿತ್ತು. ಇನ್ನೊಂದು ತೋರಿಸ್ತೀನಿ ನಿಮಗೆ. ಮತ್ತು ಇವಾಗ ನಾನು ಒಂದಿಷ್ಟು ಹಾಗೆ ಸ್ವಲ್ಪ ತರಕಾರಿ ತೊಗೊಂಡು ಹೋಗೋಣ ಅಂತ ಏನೇನು ಎಷ್ಟೆಷ್ಟು ಬಂದವು ಅವನ್ನೆಲ್ಲ ತೊಗೊಂಡು ಹೋಗ್ತೀನಿ. ನೀವು ಬೆಂಡೆಯಲ್ಲಿ ಅಲ್ಲೊಂದು 2 ಬೆಂಡೆ, ಇಲ್ಲೊಂದು 3 ಬೆಂಡೆ. ಲಾಸ್ಟ್ ಟೈಮ್ ಒಂದಿಷ್ಟು ಕಡ್ದಾಗ ನಾನು ಒಂದು ಸತಿ ಪಲ್ಯ ಮಾಡಿದೆ ಅವನ್ನ. ಈಗ ಎರಡು ದಿವಸ ಎರಡು ದಿವಸ ಒಂದು ಸತಿ 4-5 ಬಂದುಬಿಡ್ತಾವ. ಆಮೇಲೆ ಇಲ್ಲಿ ನಾನು ಸೀಡ್ಸ್ ಹಾಕೀನಿ. ಇದ್ರಾಗ ನೋಡಿರಿ ಸೀಡ್ಸ್ ಯಾವುದೋ, ವೀಡ್ ಯಾವುದೋ. ಸೊ ಒಂದೊಂದೇ ಒಂದೊಂದೇ ಬೆಳಿಲಿಕತ್ತದ, ಬೆಳಿಲಿ ಎಲ್ಲ ಬೆಳಿಲಿ. ಬೆಳೆದ ಮೇಲೆ ಇದು ಸನ್ಫ್ಲವರ್ ಗಿಡ, ಇದು ಬೆಳೆದ ಮೇಲೆ ಹೂ ಬರುತ್ತಾ ನೋಡ್ತೀನಿ. ಹೂ ಬಂದಿದ್ದು ನನ್ನ ಹತ್ರ ಇರ್ಲಾರ್ದು ವೆರೈಟಿ ಇತ್ತಂದರೆ ನಾನು ಇದನ್ನ ಮಾಡ್ಕೊತೀನಿ, ಇಲ್ಲ ಅಂದರೆ ತೆಗೆದುಬಿಡ್ತೀನಿ ಅವು ಗಿಡಗಳನ್ನು. ಆಮೇಲೆ ಅಲ್ಲಿವರೆಗೂ ತೆಗಿಯಂಗಿಲ್ಲ. ಇವಾಗ ಮಾರ್ನಿಂಗ್ ಗ್ಲೋರಿದು ಹಾಕೀನಿ, ಡಬಲ್ ಪೆಟಲ್ದು ಯಾವ ಯಾವ ಎಲ್ಲೆಲ್ಲಿದಾವೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಇದು ತೆಗೆದುಬಿಡ್ತೀನಿ, ಇದು ಗೊತ್ತಾಗಲ್ಲ. ಇವು ಸೀಡ್ಸ್ ಎಲ್ಲ ಗೊತ್ತಿಲ್ಲ. ಇದ್ರಲ್ಲಿ ನೋಡ್ರಿ ಒಂದು ವಿಂಕ ಗಿಡ ಬಂತು. ವಿಂಕ ಸೀಡ್ ಹಾಕಿ ನಾನು ರೆಡ್ ಕಲರ್ದು, ಬಟ್ ಯಾವ್ಯಾವ ಏನೋ ಗೊತ್ತಿಲ್ಲ. ಇಲ್ಲೊಂದಿದೆ, ಇಲ್ಲೊಂದಿದೆ, ಹೌದಾ? ಅದಕ್ಕೆ ಇರಲಿ ಅಂತ ಹೇಳಿ ಅವನ್ನ ಬಿಟ್ಟಿನಿ. ಇಲ್ಲೊಂದು ವಿಂಕ ಸೀಡ್ ಗಿಡ ಬಂದದ, ಅದು ವಿಂಕದ ಯಾವುದೇನೋ ಗೊತ್ತಿಲ್ಲ. ಇದು ಕಾಮ ಕಸ್ತೂರಿದು. ಸೊ ಒಂದಿಷ್ಟು ಗಿಡ ಬೆಳೀಲಿ ಅಂಥೇಳಿ ಬಿಟ್ಟಿರ್ತೀನಿ. ಸೊ ಇದೂ ಸನ್ಫ್ಲವರ್ ಗಿಡನೇ. ಸೊ ಇವೆಲ್ಲ ಬೇರೆ ಬೇರೆ ಕಲರ್ದು ಅಪರಾಜಿತನೂ ಫ್ರೆಂಡ್ ಒಬ್ಬರು ಕೊಟ್ಟಿದ್ದರು, ನಾನು ಹಾಕೊಂಡಿನಲ್ಲಿ ಅಲ್ಲಿ. ಮತ್ತು ಇದ್ರದ್ದು ಕಟ್ಟಿಂಗ್ ಹಾಕಿದ್ದೆ ನಾನು, ಎಷ್ಟು ದಿನ ಆಯಿತು ಅವತ್ತು ನಿಮ್ಮ ಎದುರನ್ನೇ ಹಾಕಿದ್ದೆ. ಇವು ಬಂದಿದ್ದಾವೆ. ಇನ್ನು ಬೇರೆ ಹಾಕಿರೋ ಕಟ್ಟಿಂಗು ಗುಲಾಬಿ ಹಿಂದು ಮತ್ತು ಈ ದಾಸವಾಳದ್ದು ಒಣಗೂ ಇಲ್ಲ, ಚಿಗುರು ಇಲ್ಲ. ಸೊ ಇವಿಷ್ಟು ಈ ಕಡೆದು ಅಪ್ಡೇಟ್. ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಇವತ್ತು 2 ಹೂವು ಅರಳುತ್ತವ. ಇವತ್ತೊಂದು 2 ಹೂವು ಅರಳುತ್ತವ. ಇಲ್ಲ, ಇದು ಇಲ್ಲ, ಇವತ್ತು ಒಂದೇ ಅರಳುತ್ತ, ಸಾರಿ ಎರಡಲ್ಲ ಒಂದೇ ಅರಳುತ್ತ. ಯಾವುದಪ್ಪ ಅಂದರೆ ಅಲ್ಲಿ ಆಗಿದೆಯಲ್ಲ ಅದು ಕಾಣಿಸೋ, ಅಲ್ಲಿದೆ ನೋಡ್ರಿ ಅದು ಇದು. ಸೊ ಅದು ಹೂವು ಅರಳುತ್ತದೆ, ಇದು ನಾಳೆ ಅರಳಬಹುದು. ಆಮೇಲೆ ಇವು ಅಷ್ಟು ಈ ಸತಿ ಬಂದಿದ್ದು ಅಷ್ಟು ಯಾವುದೂ ಡ್ರಾಪ್ ಆಗಿಲ್ಲ, ಎಲ್ಲನೂ ನೋಡ್ರಿ ಹೂವು ಅರಳ್ತವ, ಹೂವು ಅರಳಿ ಕಾಯಿ ಹಣ್ಣು ಆಗ್ತವ ಅಂತ ಅನ್ಕೋತೀನಿ. ಸೊ ಇದು ಇವಾಗ ಈ ಕಡೆಯಿಂದ ಬಂದು ಸರ್ಪ್ರೈಸ್ ಆಗಿದ್ವು ನನಗೆಲ್ಲ ಇವು. ಈ ರೆಡ್ ಬೆಂಡೆಕಾಯಿ ಸೀಡ್ಸು ಕಲೆಕ್ಟ್ ಮಾಡ್ಲಿಕತ್ತೀನಿ ನಾನು. ಆಮೇಲೆ ಮಾರ್ನಿಂಗ್ ಗ್ಲೋರಿದು ಸೀಡ್ಸ್ ಸಲುವಾಗಿ ವೇಟ್ ಮಾಡ್ಲಿಕತ್ತೀನಿ. ನನಗೆ ಇನ್ನೊಂದು 5-6 ಜನ ಕಳ್ಸೋದಿದೆ friends. Morning glory seeds dry ಆಗಬೇಕಾಗ್ಯದ, dry ಆಗ್ತಾಯಿಲ್ಲ ಸರಿಗೆ. ಇವು ನೀವು ವೇಟ್ ಮಾಡಿದರೆ ನಾನು ನೋಡಿರಿ ಫ್ರೆಶ್ ಸೀಡ್ಸನ್ನೇ ನಿಮಗೆ ಕಳಿಸ್ಬೇಕಂತೇಳಿ ನಾನು ವೇಟ್ ಮಾಡತ್ತೀನಿ. ಈ ಕಲರ್ ಇದೆ, ಪಿಂಕ್ ಕಲರ್ ಇದೆ ರೆಡಿಯಾಗಿದ್ದು. ವೈಟ್ ಸ್ವಲ್ಪ ವೇಟ್ ಮಾಡತ್ತೀನಿ ನಾನು, ವೈಟಿಗೆ ಒಂದೇ, ಅದರಿಂದನೇ ಡಿಲೇ ಆಗ್ತಿದೆ. ಗ್ಯಾರಂಟಿ 100% ಕಳಿಸ್ತೀನಿ. ಈ ವೀಕ್ ಬಂದಿಲ್ಲ ಅಂದರೆ ನೆಕ್ಸ್ಟ್ ವೀಕ್ ಬಂದೇ ಬರ್ತದೆ. ನೀವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ್ರಿ.
ಕಳಿಸ್ತಾರ ಇಲ್ಲ ಅಥವಾ ಸುಮ್ಮನೆ ಪೇ ಮಾಡಿದ್ವಿ ಅಂಥೇಳಿ ಏನೋ ಅನ್ಕೋಬೇಡ್ರಿ. ಗ್ಯಾರಂಟಿ ಕಳಿಸ್ತೀನಿ ನಾನು. ನನಗಿನ್ನೂ 5-6 ಜನದ ಮೇಲೇ ಇದೆ ಅನ್ಕೋತೀನಿ, ನಾನು ಅವರಿಗೆ ಕೊಡಬೇಕು. ನಾನು ಇನ್ನೊಂದು ಸರ್ಪ್ರೈಸ್ ತೋರ್ಸೋದು ಮರ್ತುಬಿಟ್ಟೆ, ಆದರೂ ಒಂದು ತೋರಿಸ್ತೀನಿ ತಡ್ರಿ. ಇವಾಗ ಫಸ್ಟ್ ಇದು ತೆಗೆದುಬಿಡೋಣ. ಸೊ ಇನ್ನೊಂದು ಸರ್ಪ್ರೈಸ್ ಏನಪ್ಪ ಅಂದ್ರೆ, ಸಿಂಗಲ್ ಪೆಟಲ್ದು ಹೂ ಬರ್ಲಿಕ್ಕತ್ತ. ಇದು ಸರ್ಪ್ರೈಸ್ ಅಲ್ಲ, ಸಿಂಗಲ್ ಪೆಟಲ್ದು ಹೂ ಬರ್ಲಿಕ್ಕತ್ತ. ಇದು ಡಬಲ್ ಪೆಟಲ್ ಇದಾವ. ಸೊ ಇವೆಲ್ಲ ಡಬಲ್ ಪೆಟಲ್ದು ಇದ್ರಾಗಿರೋದು. ಇನ್ನೊಂದು ಏನು ಸರ್ಪ್ರೈಸಿಂಗ್ ಅಂದ್ರೆ ತೋರಿಸ್ಲಾ, ಇದ್ರಲ್ಲಿ ಪಾಲಿನೇಷನ್ ಆಗ್ಲಾರ್ದನ ಒಂದು ಸೌತೆಕಾಯಿ ಬಂದದ. ಇದೂ ಅಲ್ಲ ಸರ್ಪ್ರೈಸು, ಸೌತೆಕಾಯಿ ತೋರಿಸ್ತೀನಿ. ಎಲ್ಲಿದೆ ಅದು? ಇಲ್ಲಿ ನೋಡ್ರಿ, ಸೌತೆಕಾಯಿ ಬಂದದ. ಆದರೆ ಸ್ವಲ್ಪ ಮಳೆಗೆ ಅದು ಒಂಥರ ಆಗಿದೆ. ಇಲ್ಲಿ ನೋಡ್ರಿ, ಇಲ್ಲೊಂದು ಸೀಡ್ಸ್ ಬಿದ್ದು ಇಲ್ಲೊಂದು ಗಿಡ ಬಂದಿದ್ದು, ಗಿಡ ಬಂದಿದ್ದೆಲ್ಲ ಬಿಟ್ಬಿಟ್ಟು ನಾನು ಈ ಸರಿ, ಯಾಕೆಂದ್ರೆ ಯಾವ್ಯಾವ ಕಲರ್ದು ಏನೇನು ಆಗ್ತಾವ ಅಂಥೇಳಿ. ಆಮೇಲೆ ಇದು ಒಂದು ಸರ್ಪ್ರೈಸ್. ಇದು ಯಾಕೆ ಸರ್ಪ್ರೈಸು ಅಂದ್ರೆ, ಇದು ಪಿಂಕ್ ಮತ್ತು ಯೆಲ್ಲೋ ಕಲರ್ ಅಂಥೇಳಿ ಏನೋ ನಂಗೆ ಬೆಂಗಳೂರಿಂದ ಇಂದ್ರಮ್ಮ ಅವ್ರು ಕಳಿಸಿದ್ರಲ್ಲ, ಅದ್ರಾಗಿಂದ ಬಲ್ಪಲ್ಲಿ ಹೂ ಬರ್ಲಿಕ್ಕತ್ತದ. ಕಲರ್ ಅರಳದ ಮೇಲೆ ಗೊತ್ತಾಗತ್ತೆ ಯಾವುದು ಅಂತ ನಂಗೆ ಗೊತ್ತಿಲ್ಲ. ಅವ್ರು 2 ಬಲ್ಬ್ ಕೊಟ್ಟಿದ್ರು, 2 ಬಲ್ಪಲ್ಲಿ ನಾನು ಬೇರೆ ಬೇರೆ ಹಾಕಿದ್ದೆ. ಒಂದು ಬಲ್ಬ್ ಮಾತ್ರ ಬರಲಿಲ್ಲ ನಂಗೆ, ಸತ್ತೋಯ್ತು. ಇದು ಬಲ್ಬ್ ಬಂದದ, ಇದು ಯಾವ ಕಲರ್ ಅಂತ ಗೊತ್ತಿಲ್ಲ. ಹೂ ಬಂದಮೇಲೆ ಅದು ಗೊತ್ತಾಗೋದು. ಸೊ ಇದು ಇಷ್ಟೊಂದು ಸರ್ಪ್ರೈಸ್ಗಳಾಗಿದ್ವು ನೋಡಿರಿ. ಹೂಗಳ ಅರಳಿ ಬೀಳಿಕದಾವು, ತಗೊಂಡು ಹೋಗ್ಬಿಡೋಣ ಫುಲ್. ಯಾಕಂದರೆ ಗಾಳಿ ನೋಡ್ರಿ ಎಷ್ಟು ಬಂದದ ಅಂಥೇಳಿ, ಫುಲ್ ಗಾಳಿ. ಇಲ್ಲ ನೋಡ್ರಿ, ಇಲ್ಲಿನೂ ಇದರಲ್ಲೂ ಕೂಡ ಅಷ್ಟೇ ಸೀಡ್ಸ್ ರೆಡಿ ಆಗ್ಲಿಕ್ಕೆ ಬಿಟ್ಟಿನಿ ನಾನು. ಸೀಡ್ಸ್ ರೆಡಿಯಾಗಿ ಬಿಟ್ಟಿದ್ದ ಸಲುವಾಗಿನೇ ಇದು ಫುಲ್ ಡಲ್ ಹೊಡೆದದ ನೋಡ್ರಿ. ಇವಾಗ ಸೀಡ್ಸ್ ರೆಡಿ ಆಗಲಿ ಅಂಥೇಳಿ ಬಿಟ್ಬಿಟ್ಟು ನಾನು. ಇನ್ನು ಮುಂದೆ ಸ್ವಲ್ಪ ಸೀಡ್ಸ್ ಆದ್ವಂದ್ರೆ ಇದನ್ನಷ್ಟೇ ಕಲೆಕ್ಟ್. ಇದು ರೆಡಿ ಇದಾವೆ, ಆಲ್ಮೋಸ್ಟ್ ರೆಡಿ ಇದಾವೆ, ಡ್ರೈನೂ ಆಗಿದಾವೆ. ನಾನು ಒಂದಿಷ್ಟು ಕಲೆಕ್ಟ್ ಮಾಡಿನೂ ಇಟ್ಟಿದ್ದೀನಿ, ಡ್ರೈ ಆಗಿದಾವೆ, ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಏನಂದ್ರೆ ನನಗೆ ವೈಟ್ದೊಂದು ವೇಟ್ ಮಾಡತ್ತೀನಿ ನೋಡ್ರಿ ಅಷ್ಟೇ. ಇಲ್ಲಿ ನೋಡ್ರಿ, ಇದರಲ್ಲಂತೂ ಹೂವು ಡೈಲಿ ತುಂಬಿರ್ತಾವೆ, ಫುಲ್ ತುಂಬಿದ ಹೂವು. ಇದೇನಾರು ಹಣ್ಣು ಆಯಿತಾ? ಇಲ್ಲ, ಇನ್ನೂ ಹಣ್ಣಾಗಿಲ್ಲ ಅದು. ಸೊ ಅಲ್ಮಂಡ ಫ್ಲವರ್ಸು ಚೆನ್ನಾಗಿ ಬರಾಕತ್ತಾವ. ಲಿಂಬೆ ಹಣ್ಣು ಹಣ್ಣು ಅಲ್ವಾ, ಇನ್ನೂ ಹಣ್ಣಾಗಿಲ್ಲ. ಇವು ಕಾಯಿ ನೋಡ್ರಿ ದೊಡ್ಡವಾಗ್ಯಾವ, ಎಷ್ಟು ದೊಡ್ಡವಾಗ್ಯಾವ ಅಂಥೇಳಿ. ಆವಾಗ ಇನ್ನೊಂದು ತೋರಿಸ್ಬಿಡ್ಲ ನಿಮಗೆ, ಇನ್ನೊಂದು ಸರ್ಪ್ರೈಸು ತೋರಿಸ್ತೀನಿ. ಸೊ ವಿಡಿಯೋ ಎಂಡ್ವರೆಗೆ ಯಾರು ನೋಡಿರ್ತೀರ ಅವ್ರಿಗಷ್ಟೇ ಎಲ್ಲ ಸರ್ಪ್ರೈಸ್ ಗೊತ್ತಾಗಿತ್ತು. ಇದು ಸೀಡ್ಸ್ ವೇಟ್ ಮಾಡತ್ತೀನಿ ನೋಡಿರಿ, ಈ ಕಲರ್ ಸೀಡ್ಸು ವೇಟ್ ಮಾಡ್ತಾಯಿದ್ದೀನಿ. ಈ ಕಲರ್ ಸೀಡ್ಸ್ ಇನ್ನೂ ಬರ್ತಾಯಿಲ್ಲ, ಬಂದರೆ ಡ್ರೈ ಆದರೆ ಕಳಿಸ್ತೀನಿ ನಾನು. ಇದು ಕರ್ಬೂಜದ ಗಿಡ. ಕರ್ಬೂಜದ ಗಿಡದಾಗೂ ನೋಡ್ರಿ ಹೆಂಗೆ ಕಾಯಿಗಳು ಬರ್ತಾ ಇದ್ದಾವೆ. ಇಲ್ಲೊಂದು ಕಾಯಿ ಇದೆ, ಅಲ್ಲ ನೋಡಿದ್ನಪ್ಪ ನಾನು.
ಇಲ್ಲೊಂದಿದೆ ಸಣ್ಣದು ಸಣ್ಣದು, ಇಲ್ಲೊಂದಿದೆ, ಆಮೇಲೆ ಇಲ್ಲೊಂದಿದೆ, ಆಮೇಲೆ ಒಟ್ಟು ಟೋಟಲ್ ಎಷ್ಟು ನೋಡಿದ್ನಪ್ಪ ಗೊತ್ತಿಲ್ಲ ನನಗೆ. ಒಟ್ಟು ಇದಾವೆ ಇಲ್ಲಿ ಕಾಯಿಗಳಾಗ್ತಿದ್ದಾವೆ ಇದಕ್ಕೆಲ್ಲ. ಬಟ್ ಇವಕ್ಕೆಲ್ಲ ನಾನು ಹ್ಯಾಂಡ್ ಪಾಲಿನೇಷನ್ನೇ ಮಾಡೀನಿ, ಯಾಕಂದ್ರೆ ಆಗಲ್ಲ ಆದರೆ ಸುಮ್ಮನೆ ಗಿಡ ವೇಸ್ಟ್ ಅಲ್ಲ ಅಂಥೇಳಿ ನಾನೊಂದು ಸ್ವಲ್ಪ ಹ್ಯಾಂಡ್ ಪಾಲಿನೇಷನ್ ಮಾಡ್ಕೊಂಡಿನಿ. ಹೀರೆಕಾಯಿ ಬಳ್ಳಿ ಹಚ್ಬೇಕು, ಇದನ್ನು ತೆಗೆದು ಬಿಡ್ತೀನಿ, ಇದನ್ನು ತೆಗೆದು ಹೀರೆಕಾಯಿ ಬಳ್ಳಿ ಹಾಕ್ತೀನಿ. ಹಾಗೆ ಸ್ವಲ್ಪ ತೊಂಡೆಕಾಯಿ ಇದಾವೆ, ಒಂದು ಸ್ವಲ್ಪ ತೊಂಡೆಕಾಯಿನ ತೊಗೊಂಡು ಹೋಗ್ತೀನಿ. ಇವಾಗ ನಾನು ಕಡಿದ ಮೇಲೆ ಸಿಗ್ತೀನಿ ನಿಮಗೆ, ವಿಡಿಯೋದಲ್ಲಿ ಲಾಂಗ್ ಆಗ್ಬಿಡ್ತದೆ. ಫ್ರೆಂಡ್ಸ್, ಈಗ ನಾನು ಇಷ್ಟು ಕಡ್ಕೊಂಡು ಬಂದೆ. ಫ್ಲವರ್ಸ್ ಕಡ್ದೀನಿ, ಒಂದು ದಾಸವಾಳ ಹೂವು ಕಡ್ದಿಲ್ಲ, ತೊಂಡೆಕಾಯಿ ಮತ್ತು ಇದನ್ನಷ್ಟು ಕಡ್ಕೊಂಡು ಬಂದೆ.